ಕೇರಳದ ತಿರುವನಂತಪುರಂ ನಂತರ ಮತ್ತೊಂದು ರಾಜ್ಯದ ಕ್ಯಾಪಿಟಲ್ ಸಿಟಿಯಲ್ಲಿ BJP ಅಧಿಕಾರವನ್ನ ಹಿಡಿತಾ ಇದೆ. ಮುಂಬೈ ಮಹಾನಗರ ಪಾಲಿಕೆಯ ಅಧಿಕಾರದ ಗದ್ದುಗೆ BJP ಯ ತೆಕ್ಕೆಗೆ ಜಾರಿದೆ. ಮಹಾಯುತಿಗೆ ಜೈ ಎಂದಿದ್ದಾರೆ ಮುಂಬೈನ ಮತದಾರರು. ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಮಹಾಯುತಿ ಅಧಿಕಾರವನ್ನ ಹಿಡಿತಾ ಇದೆ. ಮೂವತ್ತೈದು ವರ್ಷಗಳ ಠಾಕ್ರೆ ಕುಟುಂಬದ ಆಡಳಿತ ಕೊನೆಗೊಳ್ತಾ ಇದೆ. ಮೂವತ್ತೈದು ವರ್ಷಗಳ ನಂತರ ಠಾಕ್ರೆ ಕುಟುಂಬದ ಹಿಡಿತ ಮುಂಬೈನಿಂದ ಜಾರಿದೆ. ಮುಂಬೈ ಪಾಲಿಕೆಯ ಇನ್ನೂರ ಇಪ್ಪತ್ತೇಳು ವಾರ್ಡ್ಗಳ ಚುನಾವಣಾ ಫಲಿತಾಂಶ ಪ್ರಕಟವಾಗ್ತಾ ಇದೆ. ನೂರ ಹದಿಮೂರು ಸ್ಥಾನಗಳಲ್ಲಿ BJP ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಆ ಮೂಲಕ BJP ಮುಂಬೈ ಮಹಾನಗರ ಪಾಲಿಕೆಯ ಗದ್ದುಗೆಯನ್ನ ಹಿಡಿಯೋದು ಕನ್ಫರ್ಮ್ ಆಗಿದೆ. ನೂರ ಹದಿನಾಲ್ಕು ಮ್ಯಾಜಿಕ್ ನಂಬರ್, BJP ನೂರ ಹದಿನೈದು ನಂಬರ್ ಅನ್ನ ನೂರ ಹದಿನೈದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಅರವತ್ತೇಳು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಕೇವಲ ಹನ್ನೊಂದು ಸ್ಥಾನಗಳಲ್ಲಿ Congress ಮುನ್ನಡೆಯನ್ನ ಕಾಯ್ದುಕೊಂಡಿರುವಂಥದ್ದು. ಸಿಕ್ಕಾಪಟ್ಟೆ ಪ್ರಯಾಸ ಪಡ್ತಾ ಇದೆ Congress ಎರಡಂಕಿಯನ್ನ ಪಡ್ಕೊಳ್ಳೋದಿಕ್ಕೆ. ಮುಂಬೈ ಪಾಲಿಕೆಯಲ್ಲಿ ಏಳು ಮಂದಿ ಸ್ವತಂತ್ರ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಮುಂಬೈ ಮಹಾನಗರ ಪಾಲಿಕೆಯ ಚುನಾವಣೆಯ ಫಲಿತಾಂಶ ಪ್ರಕಟವಾಗ್ತಾ ಇದೆ. ಇನ್ನೂರ ಇಪ್ಪತ್ತೇಳು ವಾರ್ಡ್ಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಈಗ ಫಲಿತಾಂಶ ಪ್ರಕಟವಾಗ್ತಾ ಇರ್ತಕ್ಕಂಥದ್ದು. ಸೊ ಆ ಮೂಲಕ ನೂರ ಹದಿನೈದು ವಾರ್ಡ್ಗಳಲ್ಲಿ ನೂರ ಹದಿನೈದು ಸ್ಥಾನಗಳಲ್ಲಿ BJP ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಮತ್ತು ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಅರವತ್ತೇಳು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. Congress ಕೇವಲ ಹನ್ನೊಂದು ಸ್ಥಾನಗಳಿಗೆ ಮಾತ್ರ ತೃಪ್ತಿ ಪಟ್ಕೊಳ್ಬೇಕಾಗಿದೆ. ಮಗದೊಂದು ಕಡೆ ಎನ್ ಸಿ ಪಿ ಕೇವಲ ಒಂದು ಸ್ಥಾನದಲ್ಲಿ ಮಾತ್ರ ಮುನ್ನಡೆಯನ್ನ ಕಾಯ್ದುಕೊಂಡಿರ್ತಕ್ಕಂಥದ್ದು. ಸೊ ಆ ಮೂಲಕ ಮುಂಬೈ ಮಹಾನಗರ ಪಾಲಿಕೆ BJP ಯ ತೆಕ್ಕೆಗೆ ಜಾರಿದೆ. ಮೂವತ್ತೈದು ವರ್ಷಗಳ ಆಡಳಿತ, ಠಾಕ್ರೆ ಕುಟುಂಬದ ಮೂವತ್ತೈದು ವರ್ಷಗಳ ಆಡಳಿತಕ್ಕೆ ಮುಂಬೈ ಮತದಾರರು ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ. ಮಹಾಯುತಿ ನೇತೃತ್ವದ ಮೈತ್ರಿಕೂಟ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರದ ಗದ್ದಿಗೆಯನ್ನು ಹಿಡಿತಾ ಇದೆ. ವೀಕ್ಷಕರೇ, ನೂರ ಹದಿನೈದು ಸ್ಥಾನಗಳ ಪೈಕಿ ಮೇಜರ್ ನಂಬರ್ಸ್ BJP ಯದ್ದೇ. BJP ಸುಮಾರು ಎಂಬತ್ತರಿಂದ ಎಂಬತ್ತೈದು ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದ್ರೆ, ಮಗದೊಂದು ಕಡೆ ಏಕನಾಥ್ ಶಿಂಧೆ ನೇತೃತ್ವದ ಶಿವಸೇನೆ ಇಪ್ಪತ್ತರಿಂದ ಇಪ್ಪತ್ತೈದು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಮಹಾಯುತಿ ಮತ್ತೆ ಅಧಿಕಾರವನ್ನು ಹಿಡಿತಾ ಇದೆ. ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಮುಂಬೈನ ಮಹಾನಗರ ಪಾಲಿಕೆಯಲ್ಲಿ BJP ಯ ಮೇಯರ್ ಅಧಿಕಾರವನ್ನ ನಡೆಸೋದು ಬಹುತೇಕ ಕನ್ಫರ್ಮ್ ಆಗಿದೆ. ಸೊ ಆ ಮೂಲಕ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಅದು ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆ ಆಗಿರಬಹುದು, Congress ಗೆ ತೀವ್ರ ಮುಖಭಂಗವಾಗಿದೆ. Congress ಕಳೆದ ಬಾರಿ ಗಳಿಸಿದ್ದಂತ ನಂಬರನ್ನ ಈ ಬಾರಿ ದಾಖಲು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಳೆದ ಬಾರಿ ಮೂವತ್ತೊಂದು ಸ್ಥಾನಗಳಲ್ಲಿ ಗೆಲುವನ್ನ ದಾಖಲು ಮಾಡಿತ್ತು Congress, ಮೂವತ್ತೊಂದು ಸ್ಥಾನಗಳಲ್ಲಿ ಕಳೆದ ಬಾರಿ. ಆದ್ರೆ ಈ ಬಾರಿ ಡಬಲ್ ಡಿಜಿಟ್ ನಂಬರ್ ಪಡ್ಕೊಳ್ಳೋದಕ್ಕೆ ಪ್ರಯಾಸ ಪಡ್ತಾ ಇದೆ. ಕೇವಲ ಹನ್ನೊಂದು ಸ್ಥಾನಗಳಲ್ಲಿ ಮಾತ್ರ ಮುನ್ನಡೆಯನ್ನ ಕಾಯ್ದುಕೊಂಡಿರ್ತಕ್ಕಂಥದ್ದು.